ಸರ್ ಹೇಗಿದ್ದೀರಿ ಸರ್ ಈಗ ಪರವಾಗಿಲ್ಲ ಆರೋಗ್ಯ ಸುಧಾರಣೆ ಆಗ್ತಾ ಇದೆ ಒಂದು ವಿಚಾರ ನಿಮ್ಗೆ ನಾನು ತಿಳಿಸ್ಬೇಕು ನಾನು ನಿನ್ನೆ ಕೇರಳಕ್ಕೆ ಹೋಗಿದ್ದೇನೆ ಕೇರಳಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೀವಿ ಗೆಲ್ಲ ಸಾಧ್ಯತೆ ಇದೆ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷದವರು ಒಂದು ಕೂಡ ಗೆಲ್ಲ ಪಾಂಡಿಚೇರಿ ಇಲ್ಲ ಆಂಧ್ರ ಇಲ್ಲ ಹೌದು ಇಲ್ಲ ಕೇರಳ ಕೂಡ ಕಡಿಮೆ ನಾವು ಬರ್ತೀವಿ ಅಂತ ನಮ್ಮ ಹೇಳ್ತಾ ಇದಾರೆ ಇಲ್ಲಿ ಕರ್ನಾಟಕ ನನ್ನ ಇಪ್ಪತ್ತು ಸೀಟು ಈಗ ನಾವು ಮುಟ್ತೀವಿ ಈಗ ನಾನು ಹೇಳ್ತಾ ಇದ್ದ ನಾನು ಯಾವಾಗ ಹೇಳ್ತಿದ್ದೆ ಈ ಸಾರಿ ಹದಿನೈದರಿಂದ ಇಪ್ಪತ್ ಗೆಲ್ಬಹುದು ಅಂತ ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂತ ವರದಿನ ತರ ಬರ್ತಾ ಇದೆ ಮತ್ತೆ ನಾವು ಕೂಡ ಜನರ ನಾಡಿ ಮಿಡ್ತೇವೆ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೆ ಆಮೇಲೆ ಮೋದಿ ಅಲ್ಲಿ ಎಲ್ಲ ಕಾಣ್ತಾರ ಸರ್ ನವನೀತ್ ರಾಣ ಅಂತ ಹೇಳಿ ಬಿಜೆಪಿ ಕ್ಯಾಂಡಿಡೇಟ್ ಅವಮ್ಮನೇ ಹೇಳಿರ್ತಕ್ಕಂಥದ್ದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು ನಾವು ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿ ಅವರ ಅಲೆ ಇಲ್ಲ ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ ದಟ್ ಸೋರ್ಸ್ ಎಲ್ಲೂ ಕೂಡ ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗತ್ತೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ ನೀವು ಬಹುಶಃ ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ ನನಗೆ ಓಟಕ್ಕಿಂತವ್ ಕೇಳಲಿಲ್ಲ ಕ್ಯಾಡೆಟ್ಗಳ ಹೆಸರು ಹೇಳಾವೆ ಬೇರೆ ಕಡೆ ನನಗೆ ಸ್ಟ್ರೆಂತ್ ಕೊಡಿ ನನಗೆ ಇದು ಹೇಳ್ತಾರೆ ಅಲ್ಲಿ ಕ್ಯಾಡೆಟ್ಗಳ ಹೆಸರು ಹೇಳಾವೆ ದಟ್ ಮೀನ್ಸ್ ಈ ಆಲ್ಸೋ ಆಸ್ ಅಂಡರ್ಸ್ಟುಡ್ ಈಗ ಹೋಗಿದೆ ಸರ್ ಬೆಳಗಾಮ್ಗೆ ನಾಮಿನೇಷನ್ ಫೇರ್ ಮಾಡೋಕ್ಕೆ ಆಮೇಲೆ ಶಿವಮೊಗ್ಗ ಹೋಗಿದ್ದೆ ನಿನ್ನೆ ಶಿವಮೊಗ್ಗ ಬೆಳಗಾಮ್ ಎರಡು ಕವರ್ ಮಾಡಿದೆ ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ ಯಡಿಯೂರಪ್ಪನವ್ರ ಮಗ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಬೆಳಗಾಮಲ್ಲೂ ಅಷ್ಟೆ ಅವರ ಸಂಘಟನೆ ಆ ಜನ ಬಂತು ಸಹ ಆಮೇಲೆ ನಮ್ಮಲ್ಲಿ ಒಗ್ಗಟ್ಟು ನಮ್ಮ ಬಿಗ್ ಸ್ಟ್ರೆಂತು ಒಂದು ಒಗ್ಗಟ್ಟು ಸರ್ ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ನು ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ರು ನೂರು ಜನರ ಸೀಟ್ ಚೇಂಜ್ ಮಾಡೋರೆ ಅವರು ಕ್ಯಾಂಡಿಡೇಟ್ಗಳು ಚೆನ್ನಾಗಿದ್ರೆ ಯಾಕೆ ಚೇಂಜ್ ಮಾಡ್ತಿದ್ರು ಇಸ್ ಎ ಸ್ಟ್ರಾಂಗ್ ಆರ್ಟಿಇನ್ಕಂಬಿ ಅಗೇನ್ಸ್ಟ್ ದಿ ಎಂ ಪೀಸ್ ಅಂಡ್ ಆಲ್ಸೋ ಎಗೇನ್ಸ್ಟ್ ದಿ ಗೌರ್ಮೆಂಟ್ ಆ ಕಾರಣದಿಂದಲೇ ಇಡೀ ದೇಶದಲ್ಲಿ ನೂರು ಜನರಿಗೂ ಹೆಚ್ಚು ಸಿಟ್ಟಿಂಗ್ ಎಂ ಪಿಗಳನ್ನು ಬದಲಾವಣೆ ಮಾಡಿರ್ತಕ್ಕ ಕರ್ನಾಟಕದಲ್ಲೂ ಕೂಡ ಹದಿಮೂರು ಹದಿನಾಲ್ಕು ಜನರು ಬದಲಾವಣೆ ಮಾಡಿರೋದು ಅವರೆಲ್ಲರೂ ಸೋಲ್ತಾರೆ ಕಾರಣಕ್ಕೋಸ್ಕರ ಏನಾಗ್ತಾ ಇದೆ ಎಂ ಪಿಗಳ ಮೇಲೆ ಯಾವ ತರ ಇನ್ಕಂಬೆನ್ಸಿ ಇದೆ ನಮ್ಮ ಸರ್ಕಾರದ ಮೇಲೆ ಯಾವ ಥರ ಅಭಿಪ್ರಾಯ ಇದೆ ಬೇಕಾದಷ್ಟು ಇದೆ ಅದರಿಂದ ಅವರಿಗೆ ಮಾಹಿತಿ ಕೊರತೆ ಇಲ್ಲ ಅವ್ರಿಗೆ ಮಾಹಿತಿ ಸಿಕ್ಕೇನೆ ಅವರು ಈ ಸಾರಿ ಇನ್ನೂರು ಇನ್ನೂರ ಇಪ್ಪತ್ತು ಗೆಲ್ಲಬಹುದು ಅಂತ ಅವರ ಲೆಕ್ಕಾಚಾರ ಇದೆ ಬಿಜೆಪಿ ಕಾರ್ಯಕರ್ತರಿಗೆ ಸ್ವತಃ ನರೇಂದ್ರ ಅವರಿಗೆ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ ಯಾಕಂತಂದರೆ ಜನಗಳಿಗೆ ಭಾಳ ಸುಳ್ಳುಗಳು ಹೇಳಿ ದಾರಿ ತಪ್ಪಿಸೋಕ್ಕಾಗಲ್ಲ ಜನಗಳು ಈಗ ಹತ್ತು ವರ್ಷ ಅವರನ್ನು ನೋಡಿದ್ದಾರೆ ಹತ್ತು ವರ್ಷ ನೋಡಿದ ಮೇಲೆ ಅವರ ಬಣ್ಣ ಬಯಲಾಗಿದೆ ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ ಅವರು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ ಸೊ ಹಾಗಾಗಿ ಇವತ್ತು ಜನರು ಬಿಜೆಪಿ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರು ಅಲೆನೂ ಕೂಡ ಈಗ ಇಲ್ಲ ಸೊಂದ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಾರಿ ಹೆಚ್ಚು ಅವಕಾಶಗಳಿದಾವೆ ಅಂತಕ್ಕಂಥದ್ದು ಮಾಧ್ಯಮದ ಮೂಲಕ ಪತ್ರಿಕೆಗಳ ಮೂಲಕ ಜನರ ಅಭಿಪ್ರಾಯದ ಮೂಲಕ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಯ್ತು ಇನ್ನೊಂದು ನನಗೆ ಡೆಲ್ಲಿಯಿಂದ ಯು ಪಿಯಿಂದ ಯಿಂದ ಬೇರೆ ಬೇರೆ ಸ್ಟೇಟ್ಸ್ ಇಂದ ಮಾತಾಡ್ತಾ ಇದ್ದಾರೆ ಐ ಥಿಂಕ್ ಯಾವ ಕಾರಣಕ್ಕೂ ಇನ್ನೂರು ಮೇಲೆ ದಾಟಲ್ಲ ಸರ್ ಎನ್ ಡಿ ಎ ಹಾಗೆ ನನಗಿರೋ ಇನ್ಫಾರ್ಮೇಶನ್ ಕೂಡ ಅಷ್ಟೇನೆ ಇನ್ನೂರಿಂದ ಇನ್ನೂರ ಇಪ್ಪತ್ತು ಎನ್ ಡಿ ಎ ಬರಬಹುದು ಅಂತ ಅವ್ರಿಗೂ ಗೊತ್ತಾಗಿದೆ ಪಿ ಅವ್ರಿಗೂ ಗೊತ್ತಾಗಿದೆ ಅದಕ್ಕೆ ಸ್ಟ್ರಾಟಜಿಕ್ ಆಗಿ ನಾನವರು ನಾನು ಅಂತ ಹೇಳಿ ಸೊ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳಿಂದ ಏನು ಇಂಪ್ಯಾಕ್ಟ್ ಆಗಿದೆ ಜನರ ಮೇಲೆ ಮತದಾರರ ಮೇಲೆ ಏನ್ ಇಂಪ್ಯಾಕ್ಟ್ ಆಗಿದೆ ಹೊಸ ಅದು ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತ ಕಲ್ತೀವಿ ಐ ಮೀನ್ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಈ ಗ್ಯಾರಂಟಿಗಳು ಘೋಷಣೆ ಮಾಡಿರೋದ್ರಿಂದ ಇದು ಮನೆಮನೆಗೆ ತಲುಪೋದ್ರಿಂದ ಕರ್ನಾಟಕದಲ್ಲಿ ಬೆಳವಣಿಗೆ ಅಲ್ಲೂ ಕೂಡ ದೇಶದಲ್ಲೂ ಕೂಡ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದೆ ಇವತ್ತು ನೋಡಿ ರಾಹುಲ್ ಗಾಂಧಿ ಒಂದು ಮಾತಾಡಿದ್ರು ನಮ್ಮ ಕೋಲಾರ ಭಾಷೆದಲ್ಲಿ ಇಪ್ಪತ್ತೆರಡು ದೊಡ್ಡ ಸಹಕಾರಗಳಿಗೆ ಎಷ್ಟು ಕೋಟಿ ಸಾಲ ಮನ್ನಾ ಮಾಡಿದೆ ನಂಬರ್ ಒನ್ ಅದೇ ಇಪ್ಪತ್ತೆರಡು ಜನಕ್ಕೆ ಎಷ್ಟಾಗಿದೆ ಅಂತಂದ್ರೆ ಇಡೀ ದೇಶದ ಎಲ್ಲಾ ಬಡವರಿಗೂ ರೈತರು ಕಲ್ಚಬಹುದಾಯ್ತು ಆ ದುಡ್ಡಿನ ಅಲ್ಲಿ ಮಾಡ್ ರಾಹುಲ್ ಗಾಂಧಿ ಅವರು ಅವ್ರ ಭಾಷಣದಲ್ಲಿ ಇಪ್ಪತ್ತೆರಡು ಶ್ರೀಮಂತ ಕುಟುಂಬಗಳಿಗೆ ಕಾರ್ಪೊರೇಟ್ ಬಾಡಿಗಳಿಗೆ ಹದಿನಾರು ಲಕ್ಷ ಕೋಟಿ ಅಂದ್ರೆ ನಮ್ದಷ್ಟು ನಮ್ ಬಜೆಟ್ ಅಷ್ಟು ಅದೇ ಹಾ ನಮ್ ಬಜೆಟ್ ಇರ್ತಕ್ಕಂಥದ್ದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಅದರ ಎಷ್ಟು ಪಟ್ಟು ಜಾಸ್ತಿ ಆಗ್ತದೆ ಐದು ಪಟ್ಟು ಐದು ಪಟ್ಟು ಜಾಸ್ತಿ ಆಗುತ್ತೆ ಪಟ್ಟು ಹಣ ಆ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಸೊ ರೈತರ ಸಾಲ ಮನ್ನಾ ಮಾಡಿಲ್ಲ ಕಾರ್ಪೊರೇಟ್ ಬಾಡಿಗಳವ್ರದ್ದು ಸಾಲ ಮನ್ನಾ ಮಾಡಿದ್ದಾರೆ ದಿಸ್ ಇಸ್ ಹೌದ್ ಆರ್ ನಾಟ್ ಫಾರ್ ಪೂರ್ ಪೀಪಲ್ ದೇ ಆರ್ ಫಾರ್ ರಿಚ್ ಪೀಪಲ್ ದೇ ಆರ್ ಫಾರ್ ಕಾರ್ಪೊರೇಟ್ ಬಾಡೀಸ್ ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನರೇಂದ್ರ ಅವರು ಏನು ಹೇಳಿದ್ರು ಕೂಡ ಜನ ಹ್ಮ್ ಕಸ್ಟ್ ಟರ್ಮ್ನಲ್ಲಿ ಆಮೇಲೆ ಬತ್ತ ಬತ್ತಾ ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಯಿತು ಹಾಗಾಗಿ ಅವರು ಏನು ಹೇಳ್ತಾರೆ ಏನು ಭರವಸೆ ಕೊಡ್ತಾರೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಮೋದಿ ಏನು ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕು ಮಾಡ್ತೀವಿ ಅಂದರೆ ಮಾಡಲ್ಲ ಅಂತ ಕೊಡ್ತೀವಿ ಅಂದರೆ ಕೊಡಲ್ಲ ಅಂತ ಸೊ ಇದನ್ನ ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ ಆಮೇಲೆ ಈ ಅವರು ಐ ಅವ್ರು ಯಾಕೆ ಇಷ್ಟು ಪೇಶನ್ಸ್ ಕಳ್ಕೊಳ್ತಾ ಅವ್ರಿಗೆ ಅರ್ಥ ಆಗ್ತಾ ಈಗ ನೋಡಿ ಪಾಪ ನಮ್ ಬಗ್ಗೆ ಎಲ್ಲ ಅಷ್ಟು ಹಗುರವಾಗಿ ಮಾತಾಡುವಂತದ್ದು ಆಮೇಲೆ ಎ ಪಿ ಎಂ ಸಿಲಿ ರೈತರು ಕಾಯ್ದೆ ಮಿನಿಸ್ಟ್ರು ನಾವು ರೈತರು ಸರ್ಕಾರ ನಮ್ದು ರೈತರು ಪಾರ್ಟಿ ಅಂತಿದ್ರು ಐ ಡೋಂಟ್ ನೋ ಎ ಪಿ ಎಂ ಸಿ ಕಾಯ್ದೆಗೆ ಅವರು ಸಪೋರ್ಟೆ ಮಾಡಲಿಲ್ವಲ್ಲ ಸರ್ ಅದರಿಂದ ಅಪೋಸ್ ಮಾಡಿದ್ರು ಈಗ ನೋಡಿ ಹ್ಯಾಂಡ್ ವಿತ್ ಬಿಜೆಪಿ ಮೆಕ್ಕೆ ಟೀಕೆ ಮಾಡುತ್ತ ಕಬಾಬ್ ಚಾವ್ರೆ ಅಂತಿದ್ರು ನಾ ಪಾದಯಾತ್ರೆ ಮಾಡ್ತಾ ಇದ್ದಾವೆ ನಮ್ಮ ನೀರು ನಮ್ಮಕ್ಕಂತ ಈಗ ಹೇಳ್ತಾವ್ರೆ ಏ ನಾನು ಮಾಡ್ಬಿಡ್ತೀನಿ ಮೋದಿ ಅವ್ರ ಕೇಳಿ ನಾವು ಬಿಡ್ತೀನಿ ಅಂತ ಅಂತ ಅಂದ್ಬಿಟ್ಟು ಚುನಾವಣೆಗೋಸ್ಕರ ಮಾತು ಹೇಳ್ತಕ್ಕ ಡಿ ಎಸ್ ನೋಡಿದಾರಲ್ಲ ಅವ್ರ ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಏನ್ ಸುಳ್ಳು ಬೇಕಾದ್ರೂ ಹೇಳ್ತಾರೆ ವೆಂಕಟೇಶ್ ಮನೆ ಹೇಳ್ತಿದ್ದೆ ಸರ್ ನಮ್ಮ ಪ್ರಿಯಾಪಟ್ಟದ ವೆಂಕಟೇಶ್ ಯಾಕೆ ನಾನು ಬಿಟ್ಟು ಬಂದೆ ಅಂತ ಒಬ್ರು ಫ್ಯಾಮಿಲಿ ಬಿಟ್ಟರೆ ಇನ್ನೊಂದು ಹೆಸರು ಯೋಚನೆ ಮಾಡಕೋಬೇಕು ಅಂತ ನನಗೆ ಸರ್ ನನಗೆ ನನ್ನ ಪೊಲಿಟಿಕಲ್ ನಲ್ವತ್ತು ವರ್ಷದ ಅನುಭವ ನನಗೆ ನಾನು ಎಲೆಕ್ಷನ್ ಯಾವ ಕಾರಣಕ್ಕೂ ಸರ್ ನಾಲ್ಕು ಸೀಟ್ ಗೆಲ್ಲಕ್ಕೆ ಚಾನ್ಸ್ ಇದೆ ಸರ್ ಐದರ್ ಮಂಡ್ಯ ಆರ್ ಹಾಸನ್ ಆರ್ ಬೆಂಗ್ಳೂರು ಇಂಪಾಸಿಬಲ್ ಏನು ಆಯ್ತು ಅವ್ರು ಏನಾರ ಮಾಡ್ಕೊಂಡು ಹೋಗಿ ಬಟ್ ಅವ್ರ ಪಾರ್ಟಿ ಮುಂದಕ್ಕೆ ಅವ್ರ ಪಾರ್ಟಿ ನನಗೇನೋ ನಾನು ಆ ವರ್ಕರ್ಸ್ಗೂ ಪಾಪ ಅವ್ರಿಗೆ ಹೇಳ್ತಾ ಇದ್ದೀನಿ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ತಾ ಇದಾರೆ ಸುಮ್ಮನೆ ನಿಮ್ಮ ಟೈಮು ಬರೀ ಸ್ವಂತಕ್ಕೆ ಸ್ವಾರ್ಥಕ್ಕೆ ನಿಮ್ಮ ಪಾರ್ಟಿ ಉಪಯೋಗಿಸ್ಕೊಯೋತಾರೆ ನಿಮಗೆ ಬದುಕದ ನೀವು ನೋಡಿ ಅಂತ ನಾನು ಎಲ್ಲ ಕಡೆ ಮಂಡ್ಯ ರಾಮನಗರ ನಮ್ಮ ಜಿಲ್ಲೆಯಲ್ಲಿ ಹಾಸನದವ್ರಿಗೆಲ್ಲ ಹೇಳ್ತಾ ಇದ್ದೀನಿ ಪಾಪ ಆ ವರ್ಕರ್ಸ್ ಏನು ಮಾಡ್ತಾರೆ ಹಳ್ಳಿಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಬಡದಾಡಿ ನಮ್ಗೋಸ್ ನಮ್ಮ ವಿರುದ್ಧ ಎಲ್ಲ ಓಡಾಡ್ಕೊಂಡಿದ್ದೇವ್ರು ಈಗ ಲೀಸ್ಟ್ ಅವರು ಏನಾರ ಒಂದು ದಾರಿಯನ್ನು ನೋಡ್ಕೊಂಡ್ರ ಇಲ್ಲಿ ನಾವು ಸರ್ಕಾರ ಇದ್ದತೆ ಅವ್ರ ಪಾರ್ಟಿಗೆ ಬಂದತ್ತೆ ಆಗತ್ತೆ ಸುಮ್ಮನೆ ಆಗ್ತಾವೆ ಸರ್ಕಾರ ಹೊಂಟೋಗ್ತದೆ ಸರ್ಕಾರ ಹೊಂಟೋಗ್ತದೆ ಏನು ಏನು ಮಡಕೆ ಕೆಟ್ಟೋಯ್ತಾ ನಾವು ನೂರ್ ಮೂವತ್ತಾರು ಸ್ಥಾನ ಇದ್ದೀವಿ ಸರ್ಕಾರ ಬಿದ್ದೋಯ್ತದೆ ದೇವೇಗೌಡರ ಇಷ್ಟೊಂದು ಅನುಭವ ಇರ್ತಕ್ಕಂಥವ್ರು ಸರ್ಕಾರ ಬೀಳ್ತದೆ ಅಂತಕ್ಕಂಥ ಮಾತುಗಳು ಆಡ್ತಾ ಇರೋದ್ರೆಲ್ಲ ಅದು ಚುನಾವಣಾ ಗಿಮಿಕ್ ಮತ್ತೆ ಸ್ಟ್ರಾಟಜಿ ಅಷ್ಟೇ ಈಗ ಕರ್ನಾಟಕದಿಂದ ಇಪ್ಪತ್ತೈದು ಜನ ಎಂ ಇದ್ದರು ಆಮೇಲೆ ಸುಮಲತಾ ಸೇರ್ಕೊಂಡ್ರು ಇಪ್ಪತ್ತಾರು ಆಯ್ತು ಈಗ ಪ್ರಜ್ವಲ್ ರೇವಣ್ಣನೂ ಕೂಡ ಅವ್ರ ಜೊತೆ ಇದ್ದಾರೆ ಇಪ್ಪತ್ತೇಳು ಜನ ಆಯ್ತು ಒಂದು ದಿನ ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇದ್ರು ಕೂಡ ಕರ್ನಾಟಕಕ್ಕೆ ಒಬ್ಬ ಬಾಯ್ ಬಿಡಲಿಲ್ಲ ಒಬ್ಬ ಲೋ ಲೋಕಸಭಾ ಸದಸ್ಯ ಬಾಯ್ ಬಿಡಲಿಲ್ಲ ಎಕ್ಸಪ್ಟ್ ಡಿ ಕೆ ಸುರೇಶ್ ಬಿಟ್ಟರೆ ಇನ್ ಕೂಡ ಮಾತಾಡಲಿಲ್ಲ ಅಂದ್ರೆ ಇವರು ಯಾವ ಜನರನ್ನ ಪ್ರತಿನಿಧಿಸ್ತಾರೆ ಆ ಜನರ ಸಮಸ್ಯೆಗಳನ್ನು ಕೂಡ ಇಳಕ ಪ್ರಯತ್ನವನ್ನ ಮಾಡಲಿಲ್ಲ ಸೊ ಹಾಗಾಗಿ ಗೌರ್ಮೆಂಟ್ ಇತ್ತಲ್ಲ ಎಲ್ಲ ಹೋಗಿ ಎಂ ಪಿಗಳು ಅಟ್ಲೀಸ್ಟ್ ಪಾರ್ಲಿಮೆಂಟ್ ಬೇಡ ಪ್ರೈಮ್ ಮಿನಿಸ್ಟರ್ ಹೋಗಿ ನಮ್ ಸರ್ಕಾರ ಇದೆ ದುಡ್ಡು ಕೊಡಿ ಅಂತ ಅವ್ರ ಸರ್ಕಾರಕ್ಕೆ ದುಡ್ಡು ಈಗ ಇಷ್ಟೆಲ್ಲ ಆಯ್ತಲ್ಲ ಮಾದಾಯಿ ಯೋಜನೆ ಮಾದಾಯಿ ಯೋಜನೆ ನೋಟಿಫಿಕೇಶನ್ ಎಲ್ಲ ಆಗಿದೆ ಟ್ರಿಬ್ಯುನಲ್ ಅವರು ಕೂಡ ವರದಿ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಕೂಡ ಸ್ಟೇ ಕೊಟ್ಟಿಲ್ಲ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಬೇಕು ಅದು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಆಗ್ತಕ್ಕಂಥ ಕೆಲಸ ಮೇಕೆದಾಟು ಇದೆಯಲ್ಲ ಇವತ್ತು ಕುಡಿಯ ನೀರಿನ ಯೋಜನೆ ಅದು ಬ್ಯಾಲೆನ್ಸಿಂಗ್ ಜನ ಅದರಿಂದ ತಮಿಳ್ನಾಡಿಗೆ ಏನು ಲಾಸ್ ಇಲ್ಲ ಏನ್ ತೊಂದರೆ ಆಗೋದಿಲ್ಲ ನಮ್ಮ ಪ್ರದೇಶದಲ್ಲಿ ಕರ್ನಾಟಕದ ಒಳಗಡೆ ಕಟ್ತಾ ಇರ್ತಕ್ಕಂಥ ಡ್ಯಾಮ್ ಅದು ಅವ್ರಿಗೇನು ಟ್ರಿಮ್ಯುನಲ್ ಏನು ಹೇಳಿದೆ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಟಿ ಎಮ್ ಸಿ ಎಫ್ ವಾಟರ್ ನಾರ್ಮಲ್ ಇಯರ್ ಅಲ್ಲಿ ಬಿಡಬೇಕು ಅದು ಬಿಟ್ಟ ಮೇಲೆ ಇನ್ನೇನಿದೆ ಅವ್ರಿಗೆ ನಾರ್ಮಲ್ ಇಯರ್ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಟಿ ಎಮ್ ಸಿ ನೀರ್ ಬಿಟ್ಬಿಟ್ಮೇಲೆ ಅಷ್ಟು ಮಾತ್ರ ಕೇಳಲಿಕ್ಕೆ ಅವ್ರಿಗೆ ಹಕ್ಕಿರ್ತಕ್ಕಂಥದ್ದು ನೀವು ಬ್ಯಾಲೆನ್ಸಿಂಗ್ ರಿಸರ್ವೇ ಕಟ್ಟಬೇಡಿ ಅಂತ ಹೇಳೋದಿದೆಯಲ್ಲ ಅದು ಕೇಂದ್ರ ಸರ್ಕಾರ ಅವ್ರ ಮಾತು ಕೇಳ್ಕೊಂಡು ಈಗ ಡಿ ಎಂ ಕೆ ಆಗಿದೆ ವಿರುದ್ಧವಾಗಿದೆ ವಿರುದ್ಧ ಇದ್ರು ಕೂಡ ನನಗೆ ಬಹಳ ಆಶ್ಚರ್ಯ ಆಗೋದು ಅಂತಂದ್ರೆ ಒಂದ್ಸಾರಿ ನಾನು ರೈತರದು ಮತ್ತು ಎಲ್ಲ ವಿರೋಧ ಪಕ್ಷದವ್ರದ್ದು ಎಲ್ಲ ಡೆಲಿಗೇಷನ್ ತಗೊಂಡೋಗಿದ್ದೆ ಪ್ರೈಮ್ ಮಿನಿಸ್ಟ್ರಿಗೆ ಮಾದಾಯಿ ಯೋಜನೆ ಬಗ್ಗೆ ಮತ್ತೆ ಎಪ್ಪ ಕೃಷ್ಣ ಇದ್ರ ಬಗ್ಗೆ ಎಲ್ಲ ತಗೊಂಡೋಗಿದ್ದೆ ಆಗ ನರೇಂದ್ರ ಮೋದಿಯವರು ಬಿ ಪ್ರೈಮ್ ಮಿನಿಸ್ಟರ್ ದಿ ಕಂಟ್ರಿ ಏನು ಹೇಳ್ತಾರೆ ಅಂತಂದರೆ ನೀವು ಪ್ರಯತ್ನ ಮಾಡಿ ಅಲ್ಲಿ ಅವರಿಗೆ ಮಹಾರಾಷ್ಟ್ರದ ಆಮೇಲೆ ಗೋವಾದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನವ್ರನ್ನ ಒಪ್ಪಿಸ್ಕೊಳ್ಳಿ ಆಮೇಲೆ ನಾನು ಮಾತಾಡೋಣ ಅಂತ ಹೇಳ್ತಾರೆ ಸಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಇಷ್ಟೊಂದು ಬೇಜವಾಬ್ದಾರಿಯಿಂದ ಹೇಳ್ತಕ್ಕಂಥ ಮಾತುಗಳಿವು ಈ ಸಮಸ್ಯೆ ಬಗೆಹರಿಬಾರ್ದು ಇದು ಜೀವಂತವಾಗಿ ಇರಬೇಕು ಅನ್ನೋದ್ರಲ್ಲಿ ನಾನು ಕೇಳ್ಕೊಂಡಿದ್ದಾರೆ ಜೀವಂತವಾಗಿ ಇದ್ರೆ ರಾಜಕೀಯ ಮಾಡಲಿಕ್ಕೆ ಅನುಕೂಲ ಅನ್ನ ಕಾರಣಕ್ಕೋಸ್ಕರ ಇದನ್ನು ಜೀವಂತವಾಗಿ ಇಡ್ತಕ್ಕಂಥ ಪ್ರಯತ್ನ ಮಾಡಿ ಕುಮಾರಸ್ವಾಮಿಗೆ ಯಾವ ಬಾಧ್ಯತೆ ಇಲ್ಲ ಹೇಳಬೇಕು ಅಂತಂದ್ರೆ ಅವ್ರು ಎರಡ್ ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಎರಡ್ ಸಾರಿ ಒಂದ್ಸಾರಿ ಬಿಜೆಪಿ ಸಪೋರ್ಟ್ ನಿಂದ ಚೀಫ್ ಮಿನಿಸ್ಟರ್ ಆಗಿದ್ರು ಸಾರಿ ಕಾಂಗ್ರೆಸ್ ಸಪೋರ್ಟ್ ನಿಂದ ಚೀಫ್ ಮಿನಿಸ್ಟರ್ ಆಗಿದ್ರು ಅವ್ರ ಪ್ರಧಾನಮಂತ್ರಿ ಆಗಿರೋದು ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ ಆಗಿದ್ರು ದೇವೇಗೌಡರು ಉಪಕಾರ ಸ್ಮರಣೆ ಇಲ್ಲ ಸ್ವಲ್ಪ ಆದ್ರೂ ಕೂಡ ಉಪಕಾರ ಸ್ಮರಣೆ ಇರಬೇಕಲ್ಲ ಹೆಣ್ಮಕ್ಳು ಸ್ಮರಣೆ ಇಲ್ಲ ಅವ್ರಿಗೆ ಹೆಣ್ಮಕ್ಳಿಗೆ ಮಾತಾಡ್ತಾರೆ ಹ ಸುಸಂತ್ವ ಯಾರು ಕೂಡ ಈ ತರ ಮಾತಾಡೋದಿಲ್ಲ ದಾರಿತಾ ಪುಟವ್ರ ಹೆಣ್ಮಕ್ಳು ಅಂತಂದ್ರೆ ಏನರ್ಥಿ ಅದಕ್ಕೆ ಈ ಸಾರಿ ಹೆಣ್ಮಕ್ಳು ಪಾಠ ಕಲಿಸ್ತಾರೆ ಅವ್ರಿಗೆ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಬಹಳ ನಮಗೆ ಖುಷಿ ತಂದಿದೆ ಜನರನ್ನ ಬದಲಾವಣೆ ಮಾಡಿದ್ದಾರೆ ಇದನ್ನು ನೋಡಿ ನಾನು ನಾ ಖರ್ಗೆ ಅವರಿಬ್ರು ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಮಾಡ್ತಾ ಇದೀವಿ ಅಂತ ಈ ಎಂ ಎರಡು ಸಾವಿರದ ಜೊತೆಗೆ ಎಂಟು ಸಾವಿರ ಒಟ್ಟು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಂತ ಈ ಅದನ್ನು ಭಾಳ ಚೆನ್ನಾಗೆ ಮಾತಾಡೋದು ಸೇ ರಾಹುಲ್ ಗಾಂಧಿ ಅವರಿಗೆ ಬಡವ್ರ ಬಗ್ಗೆ ಕಾಳಜಿ ಇದೆ ಬಡವ್ರನ್ನ ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿ ಅವ್ರಿಗಿದೆ ಅದು ಯಾರಿಗೆ ಕಮಿಟ್ಮೆಂಟ್ ಇರ್ತದೆ ಯಾರಿಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಕ್ಲಾರಿಟಿ ಇರ್ತದೆ ಅವ್ರು ಮಾತ್ರ ಈ ಥರದ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸೊ ಈಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಬೇಸಿಕ್ ಯಾವ್ಯಾವ ಸಮಸ್ಯೆಗಳಿದಾವೆ ಮೂಲಭೂತವಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ಪ್ರಯತ್ನ ಮಾಡೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದ್ರು ಐ ಟಿ ಎಜುಕೇಶನ್ ನೋಡಿ ನಾವು ಫುಡ್ ಸೆಕ್ಯೂರಿಟಿ ಆಕ್ಟ್ ನಾವು ಮಾಡೋದು ಅವ್ರು ಹೇಳೋರೆ ಇನ್ನ ಐದು ವರ್ಷ ಕೊಡ್ತೀನಿ ಅಂತ ಮಾಡಿದವ್ ನಾವು ಕಾನೂನು ತಂದಿರೋ ನಾವು ಅಂದ್ರೆ ಇನ್ನ ಐದು ವರ್ಷ ಮುಂದುವರಿಸ್ತಿವಿ ಅಂತ ಐದು ವರ್ಷದ ಮೇಲೆ ನಿಲ್ಲಿಸ್ಬಿಡ್ತೀವಿ ಅಂತಲೇ ಕಾನೂನೇ ಮಾಡಿದೀವಲ್ಲ ಕಾನೂನೇ ಮಾಡಿದೀವಿ ಫುಡ್ ಸೆಕ್ಯೂರಿಟಿ ಲಾ ಸಿ ಈ ದೇಶದ ಜನರು ಯಾರು ಕೂಡ ಹಸಿರಿನಿಂದ ನರಳಬಾರದು ಅನ್ನೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಹಿಂದೆ ಇರತಕ್ಕಂತ ಉದ್ದೇಶ ಈ ಉದ್ದೇಶನ ಸಫಲ ಮಾಡೋದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಯತ್ನ ಮಾಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತದೆ ಈ ಬಿಜೆಪಿ ಅವರು ವೋಟ್ಗೋಸ್ಕರ ಮಾಡ್ತಾ ಇರತಕ್ಕಂಥ ಆಮೇಲೆ ಯೂತ್ಸ್ಗೆ ನಮ್ ಪಾರ್ಟಿಯವರು ಏನೋ ಒಂದು ಮಾಡಿದ್ದಾರೆ ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ ಅದು ಒಳ್ಳೆ ಸ್ಕೀಮೆ ಅಪ್ರೆಂಟಿಸ್ಶಿಪ್ ಕೊಟ್ಟು ಪ್ರೈವೇಟ್ ಅಲ್ಲಿ ಪಿ ಎಸ್ ಸಿಗಳಲ್ಲಿ ಮಾಡಿಸ್ಬಿಟ್ಟು ಸಮಾಜಕ್ಕೆ ಅವ್ರನ್ನ ತಯಾರು ಮಾಡಿ ಒಂದೊಂದು ಲಕ್ಷ ಕೊಡ್ತೀವಿ ಅಂದ್ರೆ ಒಂದ್ ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ಎಂಟೆಂಟೂ ಸಾವಿರ ರೂಪಾಯಿ ಅದು ಒಂದು ಒಳ್ಳೆ ಸ್ಕೀಮು ಆಮೇಲೆ ಹೆಲ್ತ್ ಸರ್ ಇಪ್ಪತ್ತೈದು ಲಕ್ಷದವರೆಗೂ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಂಗೆ ಬಹುಶಃ ಯಾರಿಗೂ ಕೂಡ ಇನ್ ಮುಂದಕ್ಕೆ ಹೆಲ್ತ್ ಅಲ್ಲಿ ದುಡ್ಡು ಕಟ್ಟಂಗಿಲ್ಲ ಅದೊಂದು ಒಳ್ಳೆ ಸ್ಕೀಮು ரே மினிமம் சப்போர்ட் பிரைஸ் இதா வரதும் ஏன் வரதிஃபாரு மாஃபார ஒப்புக்கண்டு அதோட ரே எஸ் ஸ்டாகிர் தாதனை வட்ச எஸ்டிர் தான் அதன் மேல் ஃபிஃப்டி பர்செண்ட் படைந்த ரூஷி ஆகர் ರೈತರಿಗೆ ನಷ್ಟ ಆಗೋದಿಲ್ಲ ಅವ್ರು ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು ಕೈ ಹಾಕಿಲ್ಲ ಅರ್ಥ ಇಲ್ಲ ಪ್ರಯತ್ನನೇ ಮಾಡಲಿಲ್ಲ ರೈತರ ಉತ್ತರ ಭಾರತದಲ್ಲಿ ಗಲಾಟೆ ಮಾಡ್ತಾರೆ ಪ್ರಯತ್ನನೇ ಮಾಡಿಲ್ಲ ಬಿಜೆಪಿ ಸರ್ಕಾರ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅದ್ರ ಬಗ್ಗೆ ಪ್ರಯತ್ನನೇ ನಡೆದಿಲ್ಲ ಆಮೇಲೆ ಇನ್ನೊಂದು ಒಳ್ಳೇದ ಕೆಲಸ ಸೇರಿದೆ ನಾನೂರು ರೂಪಾಯಿಗೆ ಮನ್ಯಾ ಮಾಡೋದು ಪ್ಲಸ್ ಅರ್ಬನ್ಗೂನು ಮಾಡ್ತೀವಿ ಅಂತ ಹೇಳಿದ್ದಾರೆ ಅರ್ಬನ್ಗೂ ಮಾಡಬೇಕು ಯಾಕೆಂದ್ರೆ ಎಷ್ಟೋ ಪಟ್ಟಣ ಪಂಚಾಯತಿಗಳು ಇದೆ ಪಾರ್ಟಿ ಎಂ ಎಸ್ ಪಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಆಮೇಲೆ ರೈತರು ಸಾಲಮನ್ನದ ಬಗ್ಗೆ ಬಹಳ ದೀರ್ಘವಾಗಿ ಇವತ್ತು ಮನಮೋಹನ್ ಸಿಂಗ್ ಅವರು ಮಾಡದಂತ ಇದು ತಲುಪಿದ ವಿಚಾರ ಕೂಡ ಇವತ್ತು ಪ್ರಸ್ತಾವನೆ ಬಂತು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ರೈತರ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡುವ ಅವತ್ತು ಮನಮೋಹನ್ ಸಿಂಗ್ ಅವರು ಅಂದ್ರೆ ಹತ್ತೆರಡು ವರ್ಷಗಳ ಹಿಂದೆ ಮಾಡಿದ್ದರು ಈಗ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿ ಅದನ್ನೇ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಇನ್ನೇಟ್ ಹೊಡಿತಾ ಇದ್ದಾರೆ ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಎಂ ಎಸ್ ಟಿ ಬಗ್ಗೆ ಕಾನೂನು ಮಾಡ್ತೀವಿ ಅಂತ ಇವನ್ನ ಈ ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ ಇವು ನಿಜಕ್ಕೂ ಕೂಡ ಜಾರಿ ಮಾಡಬೇಕಾಗಿರ್ತಕ್ಕಂಥವು ಮತ್ತು ಅದನ್ನ ರೈತರಿಗೆ ತಲುಪಿಸೋ ರೀತಿಯಲ್ಲಿ ಮಾಡಿದರೆ ಬಹಳ ಅನುಕೂಲ ಆಗ್ತದೆ ಇನ್ನೊಂದು ತಮ್ಮ ಮೇಲೆ ಒಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತಾಡ್ಸಿದ್ರೆ ಅಲ್ಲ ನಾವು ಅವ್ರಿಗೆ ಅರ್ಥನೇ ಆಗ್ತಾ ಇರೋ ಡೆವಲಪ್ಮೆಂಟ್ ಅಂದ್ರೆ ಈ ಒಂದೂವರೆ ಕೋಟಿ ಕುಟುಂಬ ವಿ ಆರ್ ಆಲ್ಮೋಸ್ಟ್ ಲಿಫ್ಟಿಂಗ್ ದೇರ್ ಫ್ರಮ್ ಅಬೂದಿ ಫೈನಾನ್ಷಿಯಲ್ ಕ್ರೈಸಿಸ್ ಆಮೇಲೆ ನಾವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅಷ್ಟು ಡೆವಲಪ್ಮೆಂಟ್ ಇಟ್ಟಿದ್ವಿ ಈ ವರ್ಷ ಬಜೆಟ್ ಈ ವರ್ಷ ಬಜೆಟ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ನಾವು ಡೆವಲಪ್ಮೆಂಟ್ಗೆ ಇಟ್ಟಿರ್ತಕ್ಕಂಥ ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಈ ಗ್ಯಾರಂಟಿ ಯೋಜನೆಗಳಿಗೆ ಇನ್ನು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ಗೆ ನೀರಾವರಿ ಇರ್ಬೋದು ಪಿ ಡಬ್ಲ್ಯೂ ಡಿ ಇರ್ಬೋದು ರೂರಲ್ ಡೆವಲಪ್ಮೆಂಟ್ ಇರ್ಬೋದು ಈ ಎಲ್ಲ ಕುಡಿಯ ನೀರು ಒಂದು ಇರ್ಬೋದು ಕೂಡ ಸುಮಾರು ಅರವತ್ತೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ ಅವು ಟಾರ್ಗೆಟೆಡ್ ಗ್ರೂಪ್ ಅನ್ನು ತಲುಪಿದಾವೆ ಜನಗಳು ಅದರ ಫಲವನ್ನ ಈಗಾಗಲೇ ಪಡ್ಕೊಂಡಿದ್ದಾರೆ ಸೊ ಈಗ ನಾವು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನ್ ಮಾಡಿದೆ ಏನೇನು ಅವರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ ಈಗ ನ್ಯಾಯಪತ್ರ ಅಂತ ಹೇಳಿ ಹೊರಡಿಸಿದ್ದಾರೆ ಆ ನ್ಯಾಯಪತ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಐದು ಪ್ರಮುಖವಾದಂಥ ಗ್ಯಾರಂಟಿಗಳನ್ನು ಹೇಳಿದ್ದಾರೆ ಇದನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು ಯಾಕಂದ್ರೆ ಬಹಳ ಜನಕ್ಕೆ ಕೇಂದ್ರ ಸರ್ಕಾರದ ಈ ಗ್ಯಾರಂಟಿಗಳು ಇನ್ನೂ ಗೊತ್ತಾಗಿಲ್ಲ ಗೊತ್ತಾಗ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನಾವು ಹಿಂದೆ ನಮ್ಮ ಗ್ಯಾರಂಟಿಗಳನ್ನು ತಲುಪಿಸ್ತಲ್ಲ ಗ್ಯಾರಂಟಿ ಚೆಕ್ಗೆಲ್ಲ ಸೈನ್ ಮಾಡಿ ನಾನು ನೀವಿಬ್ರು ನಾವಿಬ್ರು ಸೈನ್ ಮಾಡಿದ್ದು ಆ ಚೆಕ್ನ ತಲುಪಿಸಿದ್ರು ಎಲ್ಲ ನಮ್ಮ ಕಾರ್ಯಕರ್ತರು ಅರ್ಥ ಆಯ್ತು ಅದು ಈಗ ಖರ್ಗಿಯವರು ಮತ್ತು ರಾಹುಲ್ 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 ಗಾಂಧಿನೂ ನೋಡ್ರಿ ಅದೇ ಅದೇ ಗಾಂಧಿ ಸೈನ್ ನಮ್ ಗ್ಯಾರಂಟಿ ಮನೆ ಮನೆಗೆ ಕೆಲಸ ಆಮೇಲೆ ವರ್ಕರ್ಸ್ ನಮ್ ಪಾರ್ಟಿ ವರ್ಕರ್ಸ್ ಪಾಪ ಈಗ ಬಹಳ ಖುಷಿಯಾಗಿದ್ದಾರೆ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಜನ ಮಾಡಿದ್ವಿ ಹಾಸ್ಪಿಟಲ್ ಕಮಿಟಿ ಸ್ಕೂಲ್ ಕಮಿಟಿ ಬೇರೆ ಆರಾಮ ಮಾಡಿದ್ವಿ ಮಿಕ್ಕಿದು ಸ್ಟೇಟ್ ಬೋರ್ಡ್ ಕಾರ್ಪೋರೇಷನ್ ಕೆಲವು ಮೆಂಬರ್ಸ್ ಎಲ್ಲ ಇದೆ ಅದನ್ನ ನೆಕ್ಸ್ಟ್ ಒಂದು ಒಂದ್ ತಿಂಗಳಲ್ಲೇ ಒಂದೂವರ್ ತಿಂಗಳಲ್ಲೇ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಸುಮಾರು ಐದಾರು ಸಾವಿರ ಕಾರ್ಯಕರ್ತರಿಗೆ ಅವರಿಗೆ ಅನೇಕ ಕಮಿಟಿಗಳಲ್ಲಿ ಹಾಕಿ ಅವರು ಸರ್ಕಾರ ಜೊತೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು ಮೊದಲನೇ ಬಾರಿ ಅದರಿಂದ ಕಾರ್ಯಕರ್ತರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಮುಗಿಸ್ಬಿಡ್ಬೇಕು ಅದೇ ಚುನಾವಣೆ ಆದ ತಕ್ಷಣ ಎಲ್ಲ ತರಿಸ್ಕೊಂಡು ಎಲ್ಲ ತಾಲೂಕುಗೂ ನನ್ನ ಅವಕಾಶ ಸಿಕ್ಕಂಗೆ ರೆಪ್ರೆಸೆಂಟೇಷನ್ ಸಿಕ್ಕಂಗೆ ಸೋಶಿಯಲ್ ಜಸ್ಟಿಸ್ ಅದೆಲ್ಲ ಗವರ್ನ ಇಟ್ಕೊಂಡು ಮುಗಿಸ್ಬಿಡೋ ಒಳ್ಳೆ ರಿಸಲ್ಟ್ ಅಂತೂ ಬರ್ತದೆ ಸರ್ ನಾವು ಮಾಡಿರೋ ಕೆಲಸಕ್ಕೆ ಜನ ನಮ್ಮೇಲೆ ವಿಶ್ವಾಸ ಅಂತೂ ಇಟ್ಟವ್ರೆ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೊರಟಿರೋದು ಓಕೆ ಸರ್ ನಾನು ಫೋನಲ್ಲಿ ಟಚ್ ಇರ್ತೀನಿ